ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಚಳ್ಳಕೆರೆ ನಗರದಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ಹೆಮ್ಮರವಾಗಿ ಬೆಳೆದ ಮರಗಳನ್ನ ಕಡಿದು ಮಾರಣಹೋಮ ಮಾಡುವ ಅಧಿಕಾರಿಗಳ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ನಗರದ ಎಚ್ಪಿಪಿಸಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಬಿಜೆಪಿ ನಿಯೋಗ ಧಾವಿಸಿ ಮರಗಳ ಕಡಿದ ಸ್ಥಳದಲ್ಲಿ ಕ್ಷೇತ್ರದ ಜನಪ್ರತಿನಿಧಿಗಳ ವಿರುದ್ಧ ಜಿಲ್ಲಾ ಆಡಳಿತ, ತಾಲೂಕು ಆಡಳಿತ, ಅರಣ್ಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕಿಡಿಕಾರಿದ್ದಾರೆ.
ಮಾಡಿದ್ದೀವಿ. ಅದಕ್ಕೆ ಮೂರು ಪಟ್ಟು ಮರಗಳ ಸಸಿಗಳನ್ನು ನೆಡಬೇಕು ಅಂತ ನಾವು ಈಗಾಗಲೇ ಆರಂಭ ಮಾಡಿದ್ದೀವಿ ಸರ್. ಈಗ ಎಷ್ಟು ತೆಗೆದಿದ್ದೀವಿ ಅದಕ್ಕೆ ಮೂರು ಪಟ್ಟು ಸಸಿಗಳನ್ನು ನಾವು ಮತ್ತೆ ಈಗ ನೆಟ್ಟು ಪೋಷಣೆ ಮಾಡ್ತೀವಿ ಸರ್. ಹಾಗಾಗಿ ಯಾವುದೇ ರೀತಿ ಗಿಡಗಳೇನು ನಾವು ಕಳ್ಕೊಂಡಿದ್ವಿ ಅವುಗಳನ್ನು ಮತ್ತೆ ನಾವು ಬೆಳೆಸೋ ಕೆಲಸ ಮಾಡ್ತೀವಿ ಸರ್.
ಅಲ್ಲ ಸರ್, ಈಗ ಗಿಡಗಳನ್ನ ಕತ್ ಕತ್ತರಿಸ್ಬಿಟ್ಟು ಮತ್ತೆ ಸಸಿಗಳು ಯಾಕೆ ಹಾಕ್ಬೇಕಾಯ್ತು?
ಅದೇ ಜಾಗಕ್ಕೆ ಹಾಕಿದ್ರೆ ನೀವು ಹೇಳಿ ಪ್ರಯೋಜನ.
ಅದೇ ಜಾಗ ಯಾಕೆ ಹಾಕಿದ್ರಿ ನೀವು?
ನಾವು ದೊಡ್ಡ ಮರಗಳಾಗ ತೊಂದರೆ ಆಗೋದ್ರೆ ಅದೇ ಜಾಗಕ್ಕೆ ಹಾಕಿರಲ್ಲ ಸಸಿಗಳು,
ನೀವು ಹೇಳ್ದಂಗೆಲ್ಲ ನಾವು ಕೇಳ್ಬೇಕಾ ಇಲ್ಲಿ? ಆ ಮರಗಳೆಲ್ಲ ಕತ್ತರಿಸಿ ಸಸಿಗಳು ಹಾಕಂತಂದ್ರೆ ಅವಶ್ಯಕತೆ ಇತ್ತು ನಿಮ್ಗೆ?
ಅದೇ ಜಾಗಕ್ಕೆ ಹಾಕಿರಲ್ಲ ಸಸಿಗಳು, ದೊಡ್ಡ ಮರಗಳ ಕಡಿಮೆ.
ಅಂದ್ರೆ ಆ ಪಕ್ಕಕ್ಕೆ ರಸ್ತೆ ಬರುತ್ತೆ ಸರ್, ರಸ್ತೆ ಬಿಟ್ಟು ಹಾಕೊಂಡಿದ್ದಾರೆ ಸರ್.
ಅಲ್ಲ ಸರ್.
ಈ ರೈ ಪಕ್ಕಕ್ಕೆ ಹಾಕಿದ್ದೀವಲ್ಲ ಸ್ವಾಮಿ.
ಏನೇನೋ ಆಯ್ತು ಸುಮ್ಮನೆ ಸರ್. ಈಗ ನಾವು ಹೇಳಿದ್ದೆಲ್ಲ ನಮಗೆ ಯಾಕೆ ಗೊತ್ತಾ, ಕಾಲೇಜು ಬೇರೆ ಬೇರೆ ಇನ್ನೂ ಹೊಸ ಹೊಸ ಅಧ್ಯಯನ ಕೇಂದ್ರ.
ಅಂದ್ರೆ ನಮ್ಮ ಭಾಗದ ಮಕ್ಕಳಿಗೆ ಈ ಪಿ ಎಚ್ ಡಿ ಮಾಡಬೇಕು. ಈಗ ಪಿ ಎಚ್ ಡಿ ಮಾಡ್ಬೇಕಂದ್ರೆ ನಾವು ಯೂನಿವರ್ಸಿಟಿಗೆ ಹೋಗ್ಬೇಕು. ಹಾಗಾಗಿ ನಮ್ಮ ಭಾಗದ ಮಕ್ಕಳು ಇದೇ ಕಾಲೇಜಿನಲ್ಲೇ ಪಿ ಎಚ್ ಡಿ ವ್ಯಾಸಂಗ ಮಾಡ್ಬೋದು, ಅದು ಒಂದು ಅನುಕೂಲ ಆಗುತ್ತೆ. ಇನ್ನೊಂದು ಕಚೇರಿಯನ್ನ ನಮ್ಮ ಕಾಲೇಜಿನ ಆವರಣದಲ್ಲಿ ಮಾಡ್ತಾರೆ ಸರ್. ಅವರು ಕುಲಪತಿಗಳು ಬಂದು ಇಲ್ಲೆಲ್ಲ ಸ್ಥಳ ಪರಿಶೀಲನೆ ಮಾಡಿ ಈ ಭಾಗದ ಬಡ ಮಕ್ಕಳಿಗೆ ಅನುಕೂಲ ಆಗುತ್ತೆ, ಇಲ್ಲೊಂದು ಕೇಂದ್ರ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅದನ್ನು ನಮ್ಮ ಕಾಲೇಜ್ ಆವರಣದಲ್ಲಿ ನಾವು ಮಾಡ್ತಾ ಇದ್ದೀವಿ ಸರ್. ಜೊತೆಗೆ ಈಗ ಗ್ರಂಥಾಲಯದ ಕಟ್ಟಡ ನಡೀತಾ ಇದೆ ಸರ್. ಅನಂತರ ಕ್ಯಾಂಟೀನ್ ಕಟ್ಟಡ ಮತ್ತು ವಿಜ್ಞಾನ ವಿಭಾಗದ ಕಟ್ಟಡಗಳು ಇವೆಲ್ಲ ಪ್ರತ್ಯೇಕ ಪ್ರತ್ಯೇಕವಾಗಿದ್ದಾವೆ. ಆ ಕಾರಣಕ್ಕೆ ಈ ಪ್ರವೇಶ ದ್ವಾರ ಇದೆಯಲ್ಲ, ಆ ಪ್ರವೇಶ ದ್ವಾರದ ರಸ್ತೆಯನ್ನು ಸ್ವಲ್ಪ ಅಗಲ ಮಾಡಬೇಕು ಅನ್ನೋ ಉದ್ದೇಶ. ಮತ್ತು ಈ ಕಡೆ ಕ್ರೀಡಾಂಗಣಕ್ಕೆ ಎರಡು ರಸ್ತೆ ಮಾಡಬೇಕು, ಇಲ್ಲಿಯೂ ಕೂಡ ವಿಶಾಲವಾಗಿರಲಿ ರಸ್ತೆ. ಅದೇ ರೀತಿ ಆ ಕಡೆ ಲೈಬ್ರರಿ, ಕ್ಯಾಂಟೀನು, ಮತ್ತು ನಮ್ಮ ಮುಂದೆ K S O U office, research centre, ಇದಕ್ಕೆಲ್ಲ ಕೇಂದ್ರ ಕಟ್ಟಡಗಳಾದಾಗ ರಸ್ತೆ ಸಮಸ್ಯೆ ಆಗುತ್ತೆ ಅಂತೇಳಿ ಈಗ ಒಂದು ಸ್ವಲ್ಪ ರಸ್ತೆ ವಿಶಾಲ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ರಸ್ತೆ ಅಗಲೀಕರಣ ಮಾಡೋಕ್ಕೆ ಮರಗಳನ್ನು ಕಡ್ದಿರೋದು ಸರ್. ಈಗ ನಾವು ನಮ್ಮ.
ಜಿಲ್ಲಾಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಮತ್ತು ಇನ್ನು ಬಿಜೆಪಿ ಮಂಡಲ ನಿಕಟಪೂರ್ವ ಅಧ್ಯಕ್ಷ ಸೂರನಹಳ್ಳಿ ಶ್ರೀನಿವಾಸ್ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಸುರೇಶ್ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಾಳೆಕಾಯಿ ರಾಮದಾಸ್, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪಾಲಯ್ಯ, ಮೆಣಸಿನಕಾಯಿ ತಿಪ್ಪೇಸ್ವಾಮಿ, ನವೀನ್, ಮೋಹನ್, ಬಂಡೆ ರುದ್ರಣ್ಣ, ರುದ್ರಮುನಿ ಶ್ರೀನಿವಾಸ್ ಇತರರು ಪಾಲ್ಗೊಂಡಿದ್ದರು.
ಚಳ್ಳಕೆರೆ ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಕವಿತಾ ಗುರುಮೂರ್ತಿ ಅವರ ಗಾಂಧಿನಗರದ ನಿವಾಸದಲ್ಲಿ ನವರಾತ್ರಿಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸ್ತುತಿ ಪಾರಾಯಣ ಮತ್ತು ದೇವಿ ಭಜನೆಗಳು ಹಾಗೂ ಮಂಗಳಾರತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಕವಿತಾ ಗುರುಮೂರ್ತಿ, ಅಪೇಕ್ಷಾ ಜಿ ಯಶೋಧ ಪ್ರಕಾಶ್, ಮಾಣಿಕ್ಯ ಸತ್ಯನಾರಾಯಣ, ಗೀತಾ ನಾಗರಾಜ್, ಯತೀಶ್ ಎಂ ಸಿದ್ದಾಪುರ, ವೀಣಾ ಮಂಜುಳಾ, ಉಮೇಶ್, ವೀರಮ್ಮ, ವಿಜಯಲಕ್ಷ್ಮಿ, ಶಾರದಮ್ಮ, ಸರಸ್ವತಿ, ಪಾಂಡುರಂಗ ಶೆಟ್ಟಿ, ರಾಜೇಶ್ವರಿ, ಶೈಲಜಾ, ಕೃಷ್ಣವೇಣಿ, ಸರಸ್ವತಿ, ಲಕ್ಷ್ಮಿ, ದ್ರಾಕ್ಷಾಯಣಿ, ಗೀತಾ, ಮಂಜುಳಾ, ಶಶಿಕಲಾ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದ್ರು.
ಕಲುಷವ ಕಳೆಯುತ್ತ ಬೆಳಗಲಿ ಎಂದು, ಕಲುಷವ ಕಳೆಯುತ್ತ ಬೆಳಗಲಿ ಎಂದು, ಸುಲಭದ ಸಾಧನೆ ಸಾರವ ತಂದು ದೊರಕಿತು ಧರಣಿಗೆ ಸಿರಿವರ ಇಂದು, ದೊರಕಿತು ಧರಣಿಗೆ ಸಿರಿವರ ಇಂದು. ನಿರ್ಮಲ ಮೂರುತಿ ನಿಷ್ಕಲ ಇಂದು, ನಿರ್ಮಲ ಮೂರುತಿ ನಿಷ್ಕಲ ಇಂದು, ಕರುಣಿಸುವಂದೇ ಪ್ರೇಮದ ಬಿಂದು, ನಿರ್ಮಲ ಮೂರುತಿ ನಿಷ್ಕಲ ಇಂದು, ಕರುಣಿಸುವಂದೇ ಪ್ರೇಮದ ಬಿಂದು, ಪರಹಿತ ಜೀವಿತೆ ಸರ್ವರ ಬಂದು, ಪರಹಿತ ಜೀವಿತೆ ಸರ್ವರ ಬಂದು, ಮೊರೆಯುವೆ ನಿನ್ನಲ್ಲಿ ಕೃಪೆ ತೋರೆಂದು, ದೊರಕಿತು ಧರಣಿಗೆ ಸಿರಿವರ ಇಂದು. ಕರುಣೆಯ ಮೂರುತಿ ಶಾರದೆ ಬಂದು ದೊರಕಿತು ಧರಣಿಗೆ ಸಿರಿವರ ಇಂದು ಪರಮ ಗುರುವಿನ ದೊರಕಿತು ಧರಣಿಗೆ ಸಿರಿವರ ಇಂದು ಕರುಣೆಯ ಮೂರುತಿ ಶಾರ.
ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ನೈರ್ಮಲ್ಯ ಹಾಗೂ ಶುಚಿತ್ವ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಸ್ವಚ್ಛ ಈ ಸೇವಾ ಅಭಿಯಾನ ಆಯೋಜಿಸಿದ್ದು, ಚಳ್ಳಕೆರೆ ನಗರದ ಸಾರ್ವಜನಿಕ ನೂರು ಹಾಸಿಗೆಯ ಆಸ್ಪತ್ರೆಯ ಆವರಣದಲ್ಲಿ ಆಡಳಿತಾಧಿಕಾರಿ ಡಾಕ್ಟರ್ ಮಂಜಪ್ಪ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖ್ಯ ವೈದ್ಯಾಧಿಕಾರಿಗಳು, ಆಡಳಿತಾಧಿಕಾರಿ doctor Manjappa, doctor Parameshwarappa, doctor Sai Nagajyothi, Pooja, ನರ್ಸ್ಗಳಾದ ಶ್ರೀದೇವಿ, ಭಾರತಿ, ತಜ್ಞ ವೈದ್ಯರು, ವೈದ್ಯಾಧಿಕಾರಿಗಳು, ಕಚೇರಿ ಸಿಬ್ಬಂದಿಗಳು, ನರ್ಸ್ಗಳು, ಸಿಬ್ಬಂದಿಗಳು, ಆಕ್ಸಿಜನ್ ಟೆಕ್ನಿಷಿಯನ್ಗಳು, ಗ್ರೂಪ್ ಡಿ ಸಿಬ್ಬಂದಿಗಳು, ನಾನ್ ಕ್ಲೀನಿಂಗ್ ಸಿಬ್ಬಂದಿಗಳು ಹಾಜರಿದ್ದರು. ನವರಾತ್ರಿಯ ಅಂಗವಾಗಿ ನಗರದ ವಿವಿಧ ದೇವಸ್ಥಾನಗಳಲ್ಲಿ ಭಕ್ತರು ವಿಶೇಷ ಪೂಜೆ ಮಾಡಿಸುವುದರ ಮೂಲಕ ಪುನೀತರಾಗಿದ್ದಾರೆ. ಇನ್ನು ನಗರದ ಅಧಿದೇವತೆ ಚಳ್ಳಕೇರಮ್ಮ ದೇವಿಗೆ ಭಕ್ತರು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿಸುವ ಮೂಲಕ ಮುಂಜಾನೆಯಿಂದ ಭಕ್ತರು ಸರತಿ ಸಾಲಿನಲ್ಲಿ ನಿಲ್ಲುತ್ತಿದ್ದಾರೆ. ಇನ್ನು ಬೆಂಗಳೂರು ರಸ್ತೆಯಲ್ಲಿ ಇರುವ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಮಹಿಳಾ ಮಣಿಯರು ವಿಶೇಷ ಪೂಜೆ ಮಾಡಿಸುವ ಮೂಲಕ ವಿವಿಧ ಭಜನೆ ಕೀರ್ತನೆಗಳನ್ನು ಹಾಡುವ ಮೂಲಕ ದೇವಿ ಕೃಪೆಗೆ ಪಾತ್ರರಾಗಿದ್ದಾರೆ.
ದೇವಸ್ಥಾನ ಸದನದಲ್ಲಿ ನವರಾತ್ರಿ ವೈಭವದಲ್ಲಿ ನವದುರ್ಗೆ ಪೂಜೆ ನಡೀತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂಬತ್ತು ಸಪ್ತ ಮಾತೃಕೆಯರಿರ್ತಾರೆ. ಸೊ ಆದ್ರಿಂದ ಪ್ರತಿ ವರ್ಷದಂತೆ ಇದು ನಾಲ್ಕನೇ ಬಾರಿ ಸಪ್ತ ಮಾತೃಕೆ ದೇವಿಗಳನ್ನ ಕೂರಿಸ್ಬಿಟ್ಟು ಎಲ್ಲರಿಗೂ ಪೂಜೆ ಮಾಡ್ತೀವಿ. ಇದು ನಾಲ್ಕನೇ ವರ್ಷದಿಂದ ನಡೀತಾ ಬಂದಿದೆ. ಎಲ್ಲ ದೇವಿಗಳು ಎಲ್ಲರಿಗೂ ಗೊತ್ತಿರ್ತಾರೆ. ಸೊ ಆ ದೇವಿಗಳನ್ನೆಲ್ಲ ಇವತ್ತು ಒಂದೇ ಜಾಗದಲ್ಲಿ ನಾವು ನೋಡ್ತೀವಿ. ದೇಶದಲ್ಲಿ ಒಂದೊಂದು ಒಂದೊಂದು ಕಡೆ ದೇವಿಗಳಿದ್ದಾವೆ. ಒಂದೇ ಹತ್ರ ಕೂರಿಸ್ಬಿಟ್ಟು ಎಲ್ಲಾ ದೇವಿಗಳನ್ನು ಇಲ್ಲೇ ಆಹ್ವಾನ ಮಾಡಿ ಪೂಜೆ ಮಾಡ್ತೀವಿ. ಧನ್ಯವಾದ.
ಶ್ರೀ ದುರ್ಗಾ ಶಿವನಗರ ಮಹಿಳಾ ಸಂಘದ ವತಿಯಿಂದ ಇದು ನಾಲ್ಕನೇ ವರ್ಷ ನಾವು ನವಕನ್ನಿಕೆಯರ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಈ ಪೂಜೆಯಲ್ಲಿ ನವಕನ್ನಿಕೆಯರಂದ್ರೆ ಒಂಬತ್ತು ವರ್ಷದ ಒಳಗಿನ ಒಂಬತ್ತು ಮಕ್ಕಳನ್ನು ಕುಂದಿರಿಸಿ ಪೂಜೆ ಮಾಡ್ತೀವಿ. ಒಂದೊಂದು ಮಕ್ಕಳಿಗೂ ಒಂಬತ್ತು ದುರ್ಗಾ ದೇವಿಯರಿರ್ತಾರಲ್ಲ, ಒಬ್ಬೊಬ್ಬರು ಮಕ್ಕಳು ಮಕ್ಕಳು ಒಂದೊಂದು ದುರ್ಗಾದೇವಿ ಸ್ವರೂಪವಾಗಿ ನಾವು ಅವರಿಗೆ ನವಕನ್ನಿಕೆಯರ ಪೂಜೆ ಅಂತ ಇದು ನಾಲ್ಕನೇ ಬಾರಿ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ನಮ್ಮ ಮಹಿಳಾ ಸಂಘದ ವತಿಯಿಂದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಪ್ರತಿ ವರ್ಷನೂ.
ಸಮಾಜ ಕಲ್ಯಾಣ ಇಲಾಖೆಯಿಂದ ದೀಕ್ಷಾ ಭೂಮಿ ವೀಕ್ಷಣೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಳ್ಳಕೆರೆ ನಗರದ ಹಲವು ಮುಖಂಡರನ್ನ ಆಹ್ವಾನಿಸಲಾಗುತ್ತದೆ. ಅದರಂತೆ ಇಂದು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ನಾಗಪುರದ ದೀಕ್ಷಾ ಭೂಮಿಗೆ ತೆರಳುವವರನ್ನ ಬೀಳ್ಕೊಟ್ಟರು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಟಿ ವಿಜಯ್ ಕುಮಾರ್, ಪರಶುರಾಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಶಿಧರ್, ನಲಗೇತನಹಟ್ಟಿ ನಾಗರಾಜ್, ನನಿವಾಳ ನಾಗರಾಜ್, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಇತರರು ಹಾಜರಿದ್ದರು. ಪಶು ಇಲಾಖೆಯಲ್ಲಿ ಉತ್ತಮವಾಗಿ ಸೇವೆ ಸಲ್ಲಿಸಿದ ನೇರಲಗುಂಟೆ ಪಶು ಆಸ್ಪತ್ರೆಯ ದ್ವಿತೀಯ ದರ್ಜೆ ಸಹಾಯಕ ಓ ತಿಪ್ಪೇಸ್ವಾಮಿ ಅವರ ನಿವೃತ್ತ ಜೀವನ ಸುಖಕರವಾಗಿರಲಿ ಎಂದು ಮುಖ್ಯ ಪಶು ವೈದ್ಯಾಧಿಕಾರಿ ಶಿವಣ್ಣ ಹೇಳಿದ್ದಾರೆ. ಮಂಗಳವಾರ ಸಮೀಪದ ನೇರಲಗುಂಟೆ ಪಶು ಆಸ್ಪತ್ರೆ ದ್ವಿತೀಯ ದರ್ಜೆ ಸಹಾಯಕ ಓ ತಿಪ್ಪೇಸ್ವಾಮಿ ಅವರಿಗೆ ವಯೋನಿವೃತ್ತಿ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಇ ಕೆ ಶಿವಣ್ಣ ಮಾತನಾಡಿದ್ದಾರೆ. ಇನ್ನು ಇದೇ ವೇಳೆ ದ್ವಿತೀಯ ದರ್ಜೆ ಸಹಾಯಕರಾದ ಪಾಲಾಕ್ಷ ಮತ್ತು ನಂದನ್ ಅವರಿಗೆ ನೇರಲಗುಂಟೆ ಪಶು ವೈದ್ಯಾಧಿಕಾರಿ ಅಭಿನಂದನೆಯನ್ನ ತಿಳಿಸಿ ಕರ್ತವ್ಯಕ್ಕೆ ಹಾಜರಾಗುವಂತೆ ತಿಳಿಸಿದ್ದಾರೆ.
ಹಾಗೂ ಜಾನುವಾರು ಅಧಿಕಾರಿ ಟಿ ಎ ಪ್ರಕಾಶ್ ರೆಡ್ಡಿ ಅವರೇ ಹಾಗೂ ಹಿರಿಯ ಪಶುವೈದ್ಯಕ ಪರೀಕ್ಷಕ ಕೃಷ್ಣಮೂರ್ತಿ ಹಾಗೂ ಕಿರಿಯ ಪಶುವೈದ್ಯಕ ಪರೀಕ್ಷಕ ನಂದನ್, ಇವತ್ತು ಮಧ್ಯದಲ್ಲಿ ಬಂದಿರತಕ್ಕಂಥ ಎಲ್ಲ ಗ್ರಾಮಸ್ಥರೇ, ಇವತ್ತು ಒಂದು ನಮಗೆ ಒಂದು ಹಬ್ಬದ ವಾತಾವರಣ ಬಂದಿದೆ ಇವತ್ತು. ಯಾಕಪ್ಪ ಅಂತಂದರೆ ನಮ್ಮ ಒಬ್ಬ ನಮ್ಮ ಕುಟುಂಬದ ಒಬ್ಬ ಸದಸ್ಯರಾದಂಥ ತಿಪ್ಪಣ್ಣನವರು ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ. ನಮಗೆ ಇವತ್ತು ಅವರು ನಿವೃತ್ತಿ ಹೊಂತ ಹೊಂದತಕ್ಕಂಥದ್ದು ಒಂಥರ ವಿಷಾದನೀಯ ವಿಷಯ ಒಂದು, ಮತ್ತು ಒಂಥರ ಸಂತೋಷನೂ ಹೌದು ಇವತ್ತು. ಯಾಕಪ್ಪ ಅಂದರೆ ಒಬ್ಬ ಸರ್ಕಾರಿ ನೌಕರ ಸೇವೆಗೆ ಸೇರಿದ ಮೇಲೆ ನಿವೃತ್ತಿ ಅದು ಕಡ್ಡಾಯವಾಗಿ ನಿವೃತ್ತಿ ಹೊಂದಲೇಬೇಕು. ವಯೋ ಅದು ನಮ್ಗೆ ಅರವತ್ತು ವರ್ಷ ಆದಮೇಲೆ ನಿವೃತ್ತಿ ಹೊಂದೋದು ಅದು ಒಂದು ಪ ಕುಟುಂಬಕ್ಕೂ ಮತ್ತು ಅವರ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ, ಆಮೇಲೆ ತಿಪ್ಪೇಸ್ವಾಮಿ ಹೊಳಲ್ಕೆರೆಯಲ್ಲಿ ಮಾಡಿದ್ದಾರೆ, ರಾಮಗಿರಿನಲ್ಲಿ ಮಾಡಿದ್ದಾರೆ, ಹೂವಿನಡಗಲಿಯಲ್ಲಿ ಮಾಡಿದ್ದಾರೆ, ದೊಡ್ಡ ಬೀರ್ನಹಳ್ಳಿಯಲ್ಲಿ ಮಾಡಿದ್ದಾರೆ. ಎಲ್ಲೋದ್ರೂ ನಮ್ಮ ಇಲಾಖೆಗೆ ಬಂದಿದ್ರ ಇಬ್ಬರು ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ತಿಪ್ಪಣ್ಣಗೆ ಹೆಸರು ತಗೊಂಡು.
ಇದೇ ವೇಳೆ ಜಾನುವಾರು ಅಧಿಕಾರಿ ಪ್ರಕಾಶ್ ರೆಡ್ಡಿ, ಹಿರಿಯ ಪಶುವೈದ್ಯ ಕೃಷ್ಣಮೂರ್ತಿ, ಕಿರಿಯ ವೈದ್ಯ ನಂದನ್, ದ್ವಿತೀಯ ದರ್ಜೆ ಸೂರಮ್ಮ, ಪ್ರಥಮ ದರ್ಜೆ ಸಹಾಯಕ ಮಂಜುನಾಥ್, ದ್ವಿತೀಯ ದರ್ಜೆ ಸಹಾಯಕ ಪಾಲಾಕ್ಷ, ಗ್ರಾಮಸ್ಥರಾದ ರಾಜಣ್ಣ, ತಿಮ್ಮಪ್ಪಯ್ಯನಹಳ್ಳಿ ಬ್ಯಾಂಕ್ ರಾಜಣ್ಣ, ಇನ್ನು ಮುಂತಾದವರು ಹಾಜರಿದ್ದರು. ಚಳ್ಳಕೆರೆ ನಗರದಲ್ಲಿರುವ ಎಚ್ಪಿಪಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಅಧ್ಯಯನ ಕೇಂದ್ರ ಆರಂಭಿಸುವ ಮೂಲಕ ಹೊಸ ಅಧ್ಯಾಯ ಶುರುವಾಗಲಿದೆ. ಇದಕ್ಕೆ ಪೂರಕವಾದ ಸೌಲಭ್ಯಗಳನ್ನು ಒದಗಿಸುವ ಜವಾಬ್ದಾರಿ ಆಯಾ ಕಾಲೇಜಿನ ಮೂಲಕ ಸಜ್ಜುಗೊಳಿಸಲಾಗುತ್ತದೆ. ಇದರ ಅಂಗವಾಗಿ ಕಾಲೇಜು ಆವರಣದಲ್ಲಿ ವಿಶಾಲವಾದ ರಸ್ತೆ ಹಾಗೂ ಕಾಲೇಜು ಕ್ಯಾಂಪಸ್ಗೆ ವಿದ್ಯಾರ್ಥಿಗಳು ಬರುವುದಕ್ಕೆ ದ್ವಿಪಥ ರಸ್ತೆ, ಗಾರ್ಡನ್, ಗ್ರಂಥಾಲಯಕ್ಕೆ ಆಡಿಟೋರಿಯಂಗೆ ದಾರಿ, ಹೀಗೆ ಸಕಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದಾಗಿದೆ. ಇದರಿಂದ ಅನಿವಾರ್ಯವಾಗಿ ಕೆಲವು ಮರಗಳು ತೆರವುಗೊಳಿಸಿ ಬೇರೆಡೆ ಮರಗಳನ್ನು ಬೆಳೆಸುವ ಉದ್ದೇಶ ಹೊಂದಲಾಗಿದೆ. ಮುಂದುವರೆದು ಸ್ಥಳೀಯ ಶಾಸಕ ಟಿ ರಘುಮೂರ್ತಿ, ಕರ್ನಾಟಕ ಸರ್ಕಾರ ಇವರು ಪತ್ರ ಮುಖೇನ ಚಳ್ಳಕೆರೆ ನಗರದಲ್ಲಿರುವ ಎಚ್ಪಿಪಿಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಅಧ್ಯಯನ ಕೇಂದ್ರ ಆರಂಭಿಸಲು ಡಾಕ್ಟರ್ ಎಂಸಿ ಸುಧಾಕರ್, ಉನ್ನತ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ ಇವರಿಗೆ ಕೋರಿದ್ದರ ಅನ್ವಯ ಈ ವಿಷಯವಾಗಿ ಅಗತ್ಯ ಕ್ರಮ ಕೈಗೊಳ್ಳಲು ಉನ್ನತ ಶಿಕ್ಷಣ ಸಚಿವರು ಕುಲಪತಿಗಳಿಗೆ ಪತ್ರ ಮುಖೇನ ಸೂಚಿಸಿ ಮಂಜೂರು ಮಂಡಿಸಿದ್ದಾರೆ ಎನ್ನಲಾಗಿದೆ. ಇದರ ಹೊರತಾಗಿ ಕಾಲೇಜ್ ಕ್ಯಾಂಪಸ್ ಜಿಲ್ಲೆಯಲ್ಲಿ ಮಾದರಿಯಾಗಬೇಕು ಎನ್ನುವ ಉದ್ದೇಶ ಹೊಂದಿದೆ ಎನ್ನುವುದು ಕಾಲೇಜಿನ ಆಶಯವಾಗಿದೆ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ಹಾಗೂ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಸಮಸ್ತ ನಾಯಕ ಸಮುದಾಯದ ಮುಖಂಡರ ನೇತೃತ್ವದಲ್ಲಿ ಅಕ್ಟೋಬರ್ ಎರಡರಂದು ಶ್ರೀ ಹಟ್ಟಿಮಲ್ಲಪ್ಪ ನಾಯಕರ ದೊರೆಗಳ ವಂಶಸ್ಥರು ನಾಯಕನಹಟ್ಟಿ ಹಾಗೂ ಸಮಸ್ತ ನಾಯಕ ಸಮುದಾಯದವರಿಂದ ದೊರೆಗಳ ದರ್ಬಾರ್ ದಸರಾ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ವಾಲ್ಮೀಕಿ ಪುತ್ಥಳಿ ಪ್ರತಿಷ್ಠಾಪನೆ ಪ್ರಯುಕ್ತ ಪುರುಷರ ಮತ್ತು ಮಹಿಳೆಯರ ಬಯಲು ಜಗಿ ಕುಸ್ತಿ ಪಂದ್ಯಾವಳಿಗಳು ದೊರೆಗಳ ದಸರಾ ಉತ್ಸವ ಪ್ರಯುಕ್ತ ಕಾರ್ಯಕ್ರಮವನ್ನ ಹಟ್ಟಿ ದೊರೆ ವಂಶಸ್ಥರಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಮೆರವಣಿಗೆ ಮತ್ತು ಶ್ರೀ ಹಟ್ಟಿ ದೊರೆಗಳ ಸ್ಮಾರಕಗಳಿಗೆ ದೊರೆಗಳಿಂದ ಹಿರಿಯರಿಗೆ ಪೂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಸಮಸ್ತ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ನಾಯಕ ಸಮುದಾಯದವರು ಮತ್ತು ಇತರೆ ಸಮುದಾಯದವರು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿ ಮಾಡುವಂತೆ ತಿಳಿಸಿದ್ದಾರೆ.
ಹಬ್ಬದ ಪ್ರಯುಕ್ತ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಆ ಆಯೋಜನೆಗೆ ನಾ ಎಲ್ಲ ನಮ್ಮ ಚ ತಾಲೂಕು ಮತ್ತು ಜಿಲ್ಲೆಯಿಂದ ಎಲ್ಲ ನಮ್ಮ ಸಮುದಾಯದ ಮತ್ತು ಎಲ್ಲ ಸರ್ವ ಸಮುದಾಯಗಳಿಂದನೂ ಸಹಕಾರ ಕೋರ್ತಾ ಇದ್ದೀನಿ. ಎಲ್ಲರೂ ಬಂದು ಯಶಸ್ವಿಗೊಳಿಸಿ ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಚಾಲನೆ ಮಾಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಹಟ್ಟಿ ಮಲ್ಲಪ್ಪ ನಾಯಕ ದೊರೆಗಳು ಈ ಹಿಂದೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಅಂಥ ದೊಡ್ಡ ಪೈಲ್ವಾನ್ಗಳನ್ನ ಸೋಲಿಸಿ ಇಲ್ಲಿ ಒಂದು ಪ್ರಶಸ್ತಿ ತಂದಂಥ ವ್ಯಕ್ತಿನ ಆ ಸವಿ ನೆನಪಿಗೋಸ್ಕರ ಇವತ್ತಿನ ದಿನ ಎರಡನೇ ತಾರೀಕಿನ ದಿನ ದಸರಾ ದರ್ಬಾರ್ ಅಂತೇಳಿ ನಮ್ಮ ಯುವಕರು ಎಲ್ಲರೂ ಒಂದು ಅದಕ್ಕೊಂದು ನಾಮಕರಣ ಮಾಡಿ ದಸರಾ ಉತ್ಸವನ ಅದ್ದೂರಿಯಾಗಿ ಮಾಡೋಕ್ಕೆ ಚಾಲನೆ ಕೊಡಬೇಕು. ಮತ್ತೆ ಎಲ್ಲ ಮುಖಂಡರು ಬಂದು ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಬೀಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾಯಕನಹಟ್ಟಿ ಇತಿಹಾಸ ದೊರೆಯಾದಂಥ ಅಟ್ಟಿ ಮಲ್ಲಪ್ಪ ನಾಯಕನವರ ಒಂದು ಬಿರುದಾವಳಿಗಳು ಏನೇನಿದ್ದಾವೆ, ಯಾಕಂದ್ರೆ ಅವರು ಬಹಳ ರಾಜ ಆಳ್ವಿಕೆಯಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಯುದ್ಧದಲ್ಲಿ ಭಾಗವಹಿಸಿ ಅವರು ಶೂರತನವನ್ನು ಎಲ್ಲ ತೋರಿಸಿ ಬಂದಂಥ ಒಬ್ಬ ನಾಯಕ ನಮ್ಮ ನಾಯಕನಹಟ್ಟಿ ಹೋಬಳಿಯಲ್ಲಿ ಬಂದು ಈ ನಾಯಕನಹಟ್ಟಿ ಎಂಬ ಒಂದು ಊರನ್ನು ಕಟ್ಟಿ ಈ ನಾಯಕನಹಟ್ಟಿ ಜನಾಂಗ, ನಮ್ಮ ನಾಯಕ ಜನಾಂಗಕ್ಕೆ ಒಂದು ಅವರು ಆಧಾರ ಸ್ತಂಭವಾಗಿದ್ದಂಥ ಒಬ್ಬ ದೊರೆ. ಅದರಿಂದ ನಮ್ಮ ನಾಯಕನಹಟ್ಟಿ ಸುತ್ತಮುತ್ತಲಿನ ಏಳು ಕೆರೆಗಳು ಕೂಡ ಕಟ್ಟಿದ್ದಾರೆ ಅವರು. ಅವರ ಒಂದು ಆಡಳಿತದಲ್ಲಿ ಏಳು ಕೆರೆಗಳು ಕಟ್ಟಿ ನಮ್ಮ ನಾಯಕ ಸಮುದಾಯದ ಒಂದು ಇಲ್ಲಿ ದೊರಳುಮಟ್ಟಿ ಅಂತೇಳಿ ಅವರನ್ನೆಲ್ಲ ಇಲ್ಲಿ ಸಮಾಧಿಗಳು ಮಾಡಿ ಕೂಡ ಮಾಡಿದ್ವಿ. ಅವರ ನೆನಪಿಗಾಗಿ ಅವರು ದಸರಾ ಮಹೋತ್ಸವ ಕೂಡ ಅವರು ಇದ್ದಾಗ, ಜೀವಂತವಾಗಿದ್ದಾಗ ಅವರ ಮನೆತನದವರು ದೊರೆ ಮೆರವಣಿಗೆಗಳು ಕೂಡ ನಾವು ನಾಯಕನಹಟ್ಟಿಯಲ್ಲಿ ನೋಡಿದ್ವಿ. ಅದರಿಂದ ಇದು ಸ್ವಲ್ಪ ದಿನಗಳ ಹಿಂದೆ ಏನೋ ನಮ್ಮ ಆರ್ಥಿಕ ಪರಿಸ್ಥಿತಿ ಸರಿಯಿಲ್ಲದ ಕಾರಣದಿಂದ ದೊರೆಗಳ ಒಂದು ಈ ದಸರಾವನ್ನು ನಿಂತೋಗಿತ್ತು. ಅದರಿಂದ ನಾವೆಲ್ಲ ನಮ್ಮ ನಾಯಕ ಸಮಾಜದ ಮುಖಂಡಗಳು ಸೇರಿ ಈ ವರ್ಷ ಸ್ವಲ್ಪ ಅದನ್ನ ನಿಂತೋದಂತ ಒಂದು ದಸರಾ ಮಹೋತ್ಸವನ ನಾವು ಪುನರ್ ಪ್ರಾರಂಭ ಮಾಡ್ಬೇಕಂತೇಳಿ ಅದರ ಪ್ರಯುಕ್ತ ಅವರು ಮಲ್ಲಜಟ್ಟಿ ಭೀಮಜಟ್ಟಿ ಎಂಬ ಕೂಡ ಯುದ್ಧಗಳ ಯುದ್ಧ ಕುಸ್ತಿಯಲ್ಲಿ ಮಲ್ಲಜಟ್ಟಿ ಭೀಮಜಟ್ಟಿ ಎಂಬವರು ಕೂಡ ಅವರು ಸೆಣಸಿ ಅವ್ರನ್ನ ಅವ್ರನ್ನ ಗೆದ್ದಿರ್ತಾರೆ ನಮ್ಮ ರಾಜ ಹಟ್ಟಿ ಮಲ್ಲಪ್ಪ ನಾಯಕರು. ಅದರಿಂದ ಅವರ ನೆನಪಿಗಾಗಿ ಇವಾಗ ನಾವು ಕೂಡ ಮಲ್ಲ ಯುದ್ಧ ಅಂತೇಳಿ ನಾವು ಇವಾಗ ಇಲ್ಲಿ ಕುಸ್ತಿ, ಜಂಗಿ ಕುಸ್ತಿ ಕೂಡ ನಾವು ಇಟ್ಟಿದ್ದೇವೆ ಅವ್ರ ನೆನಪಿಗಾಗಿ. ಎರಡನೇ ತಾರೀಕು ಇಲ್ಲಿ ಮಹಿಳೆಯರದು ಮತ್ತು ಪುರುಷರದು ಕುಸ್ತಿ ಇರುತ್ತೆ ಹಟ್ಟಿ ಮಲ್ಲಪ್ಪ ನಾಯಕ ಅವರ ದಸರಾ ದರ್ಬಾರ್ ಮಹೋತ್ಸವದ ಪ್ರಯುಕ್ತ. ಅದರಿಂದ ನಮ್ಮ ನಾಯಕನಹಟ್ಟಿ ಹೋಬಳಿ ಎಲ್ಲ ನಾಯಕ ಬಂಧುಗಳು ಮತ್ತು ನಮ್ಮ ಸುತ್ತಮುತ್ತಲಿನ ಎಲ್ಲ ಊರು ಗ್ರಾಮಗಳ ಎಲ್ಲ ಜಾತಿ ಜನಾಂಗದವರು ಕೂಡ ಇದರಲ್ಲಿ ಭಾಗವಹಿಸಿ ಈ ದೊರೆಗಳಿಗೆ ನಾವೆಲ್ಲ ಅವರು ಕೂಡ ಅವರೊಂದು ಹಿಂದೆ ನಡೆ ಇತಿಹಾಸನ ನಾವು ಮರು ನೆನಪು ಮಾಡಿಕೋಬೇಕಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸ್ಬೇಕಂತ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಇರುವಂತ ಎಲ್ಲ ನಾಯಕ ಬಂಧುಗಳು ಕೂಡ ಇದರಲ್ಲಿ ಭಾಗವಹಿಸಿ ಅವರಿಗೆಲ್ಲ ಅವರ ಒಂದು ನೆನಪಿನ ನಾವು ಮರು ಮರು ನೆನಪು ಮಾಡ್ಕೊಂಡು ಹೋಗ್ತಾ ಇರಬೇಕು.
ಹಿಂದೆ ಇತಿಹಾಸ ಐತೆ ದೊರೆಗಳದಂತ ಹೇಳಪ್ಪ. ನಾಯಕನಹಟ್ಟಿ ಕಟ್ಟೆ ಮನೆ, ಗೋನೂರು ಕಟ್ಟೆ ಮನೆ, ಇಷ್ಟೊಂದು ಇತಿಹಾಸ ಅಂತ ಆಯ್ತು ಅಂತ ಹೇಳು.
ಮುಂದಿನ ದಿನಗಳಲ್ಲಿ ಕೂಡ ಇಂಥ ಮಹೋತ್ಸವನ, ದೊರೆ ಮಹೋತ್ಸವನ ಅದ್ದೂರಿಯಾಗಿನ ಮಾಡ್ಬೇಕಂತ ಹೇಳ್ತಾ ನಾವು ಈ ನಮ್ಮ ಸಮಾಜದ ಮುಖಂಡರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಎರಡನೇ ತಾರೀಕು ಬಂದು ಎಲ್ಲರೂ ಈ ಭಾಗವಹಿಸ್ಬೇಕಂತ ಕಳಕಳಿಯ ಮನವಿ.
ಇದೇ ವೇಳೆ ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಟಿ ಬಸಪ್ಪನಾಯ್ಕ ಮಾತನಾಡಿದ್ದಾರೆ. ಪಟ್ಟಣ ಪಂಚಾಯಿತಿ ಸದಸ್ಯ ಅಬಕಾರಿ ತಿಪ್ಪೇಸ್ವಾಮಿ, ಮುಖಂಡ ಎಸ್ಟಿ ಬಸವರಾಜ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ತಿಪ್ಪೇಸ್ವಾಮಿ, ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ತಾಲೂಕು ಅಧ್ಯಕ್ಷ ಕರಿಬಸಪ್ಪ ಚೌಳಕೆರೆ, ಬೋರಯ್ಯ ದೊರೆ ತಿಪ್ಪೇಸ್ವಾಮಿ, ಮುದಿಯಪ್ಪ, ವಕೀಲ ನಾಗೇಂದ್ರಪ್ಪ, ರಾಮದುರ್ಗ ಬಂಗಾರಪ್ಪ, ಚೌಳಕೆರೆ ಬಸಣ್ಣ, ಗೌಡಗೆರೆ ರಂಗಪ್ಪ, ಪಾಲಯ್ಯ ಚನ್ನಬಸಯ್ಯನ ಅಟ್ಟಿ, ಬೋಸಯ್ಯ, ಕೊಂಡಯ್ಯನ ಕಪಿಲೆ, ಬೋರಣ್ಣ, ಮಲ್ಲೂರಳ್ಳಿ ಗುಂಡಪ್ಪ. ಒಂದೇ ಶಾಲೆಯಲ್ಲಿ ಹದಿನೆಂಟು ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಿಗೆ ಹಳೆಯ ವಿದ್ಯಾರ್ಥಿಗಳಿಂದ ಅದ್ದೂರಿ ಬೀಳ್ಕೊಡುಗೆ. ನೆಚ್ಚಿನ ಗುರುಗಳಿಗೆ ಬೆಳ್ಳಿ ರಥದಲ್ಲಿ ಅದ್ದೂರಿ ಮೆರವಣಿಗೆ ಮಾಡುವ ಮೂಲಕ ಆತ್ಮೀಯ ಬೀಳ್ಕೊಡುಗೆ ನೀಡಿದ್ದಾರೆ. ಹೌದು, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಯಡ್ಡೋಣಿ ಗ್ರಾಮದಲ್ಲಿ ಸುಮಾರು ಹದಿನೆಂಟು ವರ್ಷಗಳ ಕಾಲ ಸಹ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿದ ಶಿಕ್ಷಕ ಟಿ ಮಹೇಶ್ ರವರಿಗೆ ಗ್ರಾಮದ ಗುರು ಹಿರಿಯರು, ಶಿಕ್ಷಣ ಪ್ರೇಮಿಗಳು ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭವನ್ನ ಆಚರಿಸಿದ್ದಾರೆ. ಇನ್ನು ವೇದಿಕೆ ಕಾರ್ಯಕ್ರಮವನ್ನ ಆಯೋಜಿಸಿ ಶಿಕ್ಷಕರಿಗೆ ಸನ್ಮಾನಿಸಿ ಗುರುಕಾಣಿಕೆಯನ್ನ ಎಲ್ಲ ವಿದ್ಯಾರ್ಥಿಗಳು ನೀಡಿ ಇತರರಿಗೆ ಮಾದರಿಯಾಗಿದ್ದಾರೆ. ಶಿಕ್ಷಕರಾದ ಮಹೇಶ್ ಟಿ ರವರು ತಮ್ಮ ಶಾಲೆಗೆ ಬಂದಾಗಿನಿಂದ ಶಾಲೆಯ ಬಗ್ಗೆ ಎನ್ನಿಲ್ಲದ ಕಾಳಜಿ ಹಾಗೂ ಅವರ ನಿಸ್ವಾರ್ಥ ಸೇವೆಗೆ ಗ್ರಾಮದಲ್ಲಿ ಶೈಕ್ಷಣಿಕ ಪರ್ವ ಮುಗಿಲು ಮುಟ್ಟಿತ್ತು. ಇಂತಹ ಮಾದರಿ ಶಿಕ್ಷಕರು ಕಳೆದ ಹದಿನೆಂಟು ವರ್ಷಗಳ ಸೇವೆಯಲ್ಲಿ ವಿವಿಧ ದಾನಿಗಳಿಂದ ಶಾಲೆಗೆ ಸುಮಾರು ಒಂದು ಕೋಟಿ ರೂಗೂ ಅಧಿಕ ಮೊತ್ತದ ಶಾಲಾ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ನೀಡಿದಂತಹ ಗುರುಗಳಿಗೆ ಅಭೂತಪೂರ್ವ ರೀತಿಯಲ್ಲಿ ಬೀಳ್ಕೊಟ್ಟಿದ್ದು ನಿಜಕ್ಕೂ ಗುರುವಿನ ಪ್ರೀತಿಗೆ ಮತ್ತೇನು ಸಾಟಿ ಇಲ್ಲದಂತಾಗಿತ್ತು.